Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸೋಣ. ಈ ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ನಾವು ಕೃತಜ್ಞತಾ ಸ್ತುತಿ ಬಲಿಯನ್ನು ಸಮರ್ಪಿಸೋಣವ. ಎಷ್ಟು ಜನ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ? ದೇವರು ನಿಮ್ಮೆಲ್ಲರನ್ನು ಆರೋಗ್ಯವಾಗಿಟ್ಟಿದ್ದಾರೆಂಬುದಾಗಿ ನಾನು ನಂಬುತ್ತೇನೆ. ಈ ಒಂದು ದಿನ, ಹೊಸ ದಿನದಲ್ಲಿ ನಾವು ದೇವರಿಗೆ ಸ್ತೋತ್ರ ಮಾಡ್ತಾ ಒಂದು ವಾಗ್ದಾನವನ್ನು ಓದಿಕೊಳ್ಳೋಣ. ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿಯೂ ಇರುವ ಎಲ್ಲ ಥರದ ಮರಗಳನ್ನು ಈ ಭೂಮಿಯಲ್ಲಿ ಬೆಳೆಯ ಮಾಡಿದನು. ಅದಲ್ಲದೆ ಆ ವನ ಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಸಿದನು. ಆಮೇನ್, ಹಾಲೆಲೂಯ. ಆದಿಕಾಂಡ 2ನೇ ಅಧ್ಯಾಯ ಅದರ 9ನೇ ವಚನವು ಈ ರೀತಿಯಾಗಿ ಹೇಳುತ್ತೆ: ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿ ಇರುವಂಥ ಎಲ್ಲ ಥರದ ಮರಗಳನ್ನು ಉಂಟು ಮಾಡಿದರು ಎಂಬುದಾಗಿ. Thank you Jesus. ದೇವರು ನಮಗೇನು ಬೇಕಾಗಿರುವಂಥದ್ದು ಮೊದಲೇ ಎಲ್ಲವನ್ನ ಉಂಟು ಮಾಡಿ ಆಮೇಲೆ ಮನುಷ್ಯರನ್ನು ಉಂಟು ಮಾಡಿದರು ಎಂಬುದಾಗಿ ನಾವು ನೋಡ್ತೇವೆ, ಹೌದಲ್ವಾ? ಮೊದಲೆಲ್ಲವನ್ನು ಉಂಟು ಮಾಡಿದರು, ಗಿಡ ಮರ, ಹಣ್ಣುಗಳು, ತರಕಾರಿಗಳು, ಮನುಷ್ಯನಿಗೆ ಅವಶ್ಯಕತೆ ಇರುವಂಥ ಎಲ್ಲವನ್ನು ಉಂಟು ಮಾಡಿಯೇ ಆಮೇಲೇ ಮನುಷ್ಯರನ್ನು ಉಂಟು ಮಾಡಿರುವಂಥದ್ದನ್ನು ನಾವು ನೋಡ್ತೇವೆ. ಕಾರಣ ಏನು ಗೊತ್ತಾ? ಮನುಷ್ಯ ಬಹಳ ಚಿಂತಿಸುವಂಥ ವ್ಯಕ್ತಿ. ಆತನಿಗೆ ಗೊತ್ತು, ಒಂದು ವೇಳೆ ನಾನು ಉಂಟು ಮಾಡದೆ ಬರೀ ಮನುಷ್ಯರನ್ನು ಉಂಟು ಮಾಡಿದರೆ ಮನುಷ್ಯರು ದಿಗ್ಭ್ರಾಂತರಾಗ್ತಾರೆ, ದಿಗ್ಭ್ರಮೆಗೊಳ್ತಾರೆ ಎಂಬುದಾಗಿ ದೇವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರವಾಗಿ ಮೊದಲು ಎಲ್ಲವನ್ನು ಉಂಟು ಮಾಡಿದರು. ನೋಡಲಿಕ್ಕೆ ಕೂಡ ರಮ್ಯವಾಗಿ, ಊಟ ಮಾಡಲಿಕ್ಕೆ ಬಹಳ ಅನುಕೂಲವಾಗಿರುವಂಥದ ಮರಗಳನ್ನು ದೇವರು ಭೂಮಿಯಲ್ಲಿ ಬೆಳೆಯ ಮಾಡಿದನು ಎಂಬುದಾಗಿ, ಎಲ್ಲ ಥರದ ಮರಗಳನ್ನು ಈ ಭೂಮಿಯಲ್ಲಿ ಬೆಳೀಲಿಕ್ಕೆ ಉಂಟು ಮಾಡಿದನು ಎಂಬುದಾಗಿ ನಾವು ನೋಡ್ತೇವೆ. ಮನುಷ್ಯ ಜೀವಿಸಬೇಕು, ಮನುಷ್ಯ ಬದುಕಬೇಕು, ಮನುಷ್ಯ ಆಶೀರ್ವಾದ ಹೊಂದಬೇಕು, ಮನುಷ್ಯ ಅನುಕೂಲಕರವಾಗಿ ಬದುಕಬೇಕು ಎನ್ನುವಂಥದ್ದು ದೇವರ ಚಿತ್ತವಾಗಿತ್ತು ಪ್ರಿಯರೇ. ಅದಕ್ಕೋಸ್ಕರವಾಗಿ ಮನುಷ್ಯನ ಉಂಟು ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲವನ್ನು ಉಂಟು ಮಾಡಿ, ಭೂಮಿಯನ್ನು, ಆಕಾಶವನ್ನು, ಮಳೆಯನ್ನು, ಚಂದ್ರ ನಕ್ಷತ್ರಗಳನ್ನು, ಬೆಳಕನ್ನು ನಾವು ನೋಡ್ತೇವೆ. 22, 23 ವಚನದಲ್ಲಿ ಎಲ್ಲ ವಿಧವಾದಂಥ ಪಕ್ಷಿಗಳನ್ನು ಮತ್ತು ಜಲಚರ ಸಮುದ್ರದಲ್ಲಿರುವಂಥ ಮೀನುಗಳನ್ನು ಎಲ್ಲವನ್ನು ಉಂಟು ಮಾಡಿದ, ಎಲ್ಲವನ್ನೂ ಉಂಟು ಮಾಡಿದ. ಅವರವರ ಜಾತಿಗನುಸಾರವಾಗಿ ಮೃಗ ಪಕ್ಷಿಗಳನ್ನು, ಪಶು ಪಕ್ಷಿಗಳನ್ನು ಎಲ್ಲವನ್ನು ಉಂಟು ಮಾಡಿ ಆಮೇಲೆ ಮನುಷ್ಯನನ್ನು ಉಂಟು ಮಾಡಿದ್ದಾರೆ. ಮನುಷ್ಯ ದಿಗ್ಭ್ರಮೆಗೊಳ್ಳಬಾರ್ದು. ಮನುಷ್ಯನಿಗೆ ಅನುಕೂಲಕರವಾದಂಥ ಪರಿಸ್ಥಿತಿ ಯಾವುದು, ವಾತಾವರಣ ಯಾವುದು, ಎಲ್ಲಿ ಇಡಬೇಕು ಮನುಷ್ಯನನ್ನು, ಎಲ್ಲವೂ ದೇವರಿಗೆ ಬಹಳ ಚೆನ್ನಾಗಿ ಗೊತ್ತು ಪ್ರಿಯರೇ. ಹಾಗಾಗಿ ನಾವು ಚಿಂತಿಸುವಂಥ ಅವಶ್ಯಕತೆ ಇಲ್ಲ.
ನಾನು ಒಂಟಿಯಾದ್ನೋ ಎಂದು ಚಿಂತಿಸುವಂಥ ಅಗತ್ಯ ಇಲ್ಲ. ಯಾಕಂದರೆ ಸರಿ ಬೀಳುವಂಥ ಸಹಕಾರಿಯನ್ನು ಕೂಡ ದೇವರು ಉಂಟು ಮಾಡಿದ್ದಾರೆ. ನಮಗೆ ಜೀವಿತಕ್ಕೆ ಬೇಕಾಗಿರುವಂಥದ್ದೆಲ್ಲವನ್ನು ಉಂಟು ಮಾಡಿದ್ದು ಮಾತ್ರವೇ ಅಲ್ಲದೆ ನಮಗೆ ಸರಿ ಬೀಳುವಂಥ ಸಹಕಾರಿಯನ್ನು ಕೂಡ ದೇವರು ಉಂಟು ಮಾಡಿದ್ದಾರೆ. ಹಾಗಾಗಿ ಯಾವ ವಿಷಯಕ್ಕೂ ಚಿಂತಿಸುವಂಥದ್ದು ಬೇಡ. ನಮಗೇನು ಅವಶ್ಯಕತೆ ಇದೆ, ಏನು ಬೇಡ, ಏನು ಬೇಕು ಎಲ್ಲವೂ ದೇವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಇಸ್ರಾಯೇಲರಿಗೂ ಕೂಡ ಬೇಕಾಗಿರುವಂಥ ಮನ್ನವನ್ನು, ಊಟವನ್ನು ಆಕಾಶದಿಂದ ಅನುಗ್ರಹಿಸಿದಂಥ ದೇವರು ನಮ್ಮ ಪಿತೃಗಳಿಗೆ ಬೇಕಾಗಿರುವಂಥ ಮನ್ನವನ್ನು ಆಕಾಶದಿಂದ ಅನುಗ್ರಹಿಸಿದಂಥ ದೇವರು. ಆದರೂ ಮನುಷ್ಯ ಬೇಕು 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 ಎಂಬುದಾಗಿ ಹೇಳುವಾಗ ಇನ್ನು ಲಾವಕ್ಕಿಗಳನ್ನು ಕೂಡ, ಮಾಂಸವನ್ನು ಕೂಡ ಆಕಾಶದಿಂದ ದೇವರು ಬೀಳಿಸಿದರು ಎಂಬುದಾಗಿ, ಲಾವಕ್ಕಿಗಳನ್ನು ಬೀಳಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಯಾವುದೇ ಕೊರತೆ ಮಾಡಿಲ್ಲ ಮನುಷ್ಯನಿಗೆ ದೇವರು. ಎಲ್ಲವನ್ನ ಉಂಟು ಮಾಡಿದ್ದು ಮಾತ್ರವಲ್ಲದೆ ಆಯಾ ಸಮಯಕ್ಕೆ ಬೇಕಾಗಿರುವಂಥ ತಕ್ಕ ಅಗತ್ಯತೆಗಳನ್ನು ಕೂಡ ಪೂರೈಸಿರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಯಾವ ವಿಷಯದಲ್ಲಿ ಚಿಂತೆ ಮಾಡದಂತೆ ಎಲ್ಲವನ್ನು ಅನುಕೂಲವಾಗಿ ಮಾಡಿದಂಥ, ಊಟಕ್ಕೆ ಅನುಕೂಲವಾಗಿರುವಂಥ, ನೋಟಕ್ಕೆ ರಮ್ಯವಾಗಿರುವಂಥ ಎಲ್ಲ ರೀತಿಯಾದಂತಹ ವಾತಾವರಣವನ್ನು ಬೇಕಾಗಿರುವಂಥ ಅಗತ್ಯತೆಗಳನ್ನು ದೇವರು ಕೊಟ್ಟಿರುವುದರಿಂದ ನಾವು ಮುಂಜಾನೆ ಸಮಯದಲ್ಲಿ ದೇವರಿಗೆ ಸ್ತೋತ್ರ ಮಾಡೋಣ. ದೇವರು ನಮ್ಮ ಜೊತೆ ಇದ್ದಾರೆ, ಎಲ್ಲವನ್ನು ನೋಡ್ತಾ ಇದ್ದಾರೆ, ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಾರೆ, ಎಲ್ಲ ಕೊರತೆಗಳನ್ನು ನೀಗಿಸ್ತಾರೆ ಎನ್ನುವಂಥ ಭರವಸೆ ನಮಗಿದ್ರೆ ಸಾಕು. ನಮ್ಮ ದೇವರು ಯಾವಾಗಲೂ ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವ ಆತನು. ಆತನಿಗೆ ನಮ್ಮ ಕುರಿತಾದ ಚಿಂತೆ ಬಿಟ್ಟರೆ ಬೇರೆ ಯಾವುದರ ಚಿಂತೆ ಇಲ್ಲ ಪ್ರಿಯರೇ. ಅದಕ್ಕೋಸ್ಕರ ಈ ಮುಂಜಾನೆ ಸಮಯಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸೋಣ ಮತ್ತು ಪ್ರಾರ್ಥನೆ ಮಾಡೋಣ, ಇಡೀ ದಿನ ಆಶೀರ್ವಾದವಾಗಿ ದೇವರು ನಡೆಸುವುದಕ್ಕಾಗಿ. ಪರಿಶುದ್ಧನೇ, ನೀತಿವಂತನಾದ ದೇವರೇ, ನಿನಗೆ ಅಪ್ಪ ಈ ಸಮಯದಲ್ಲಿ ಸ್ತೋತ್ರ ಅಪ್ಪ. ಈ ಒಳ್ಳೆಯ ದಿನಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ರಾತ್ರಿಯೆಲ್ಲ ಸುಖ ನಿದ್ರೆ ಕೊಟ್ಟಿದ್ದೀರಿ, ಇನ್ನೊಂದು ದಿನವನ್ನು, ಹೊಸ ದಿನವನ್ನು ನಮ್ಮ ಜೀವಿತಕ್ಕೆ ಅನುಗ್ರಹಿಸಿದಿರಿ ಸ್ವಾಮಿ. ನಿಮಗೆ ಕೋಟಿ ಕೋಟಿ ಸ್ತೋತ್ರಗಳಪ್ಪ. ಈ ದಿನವಿಡೀ ನಿಮ್ಮ ಚಿತ್ತಾನುಸಾರವಾಗಿ ನಡೀಲಿಕ್ಕೆ ನಿಮ್ಮ ಕೃಪೆಯನ್ನು ಅನುಗ್ರಹಿಸಿರಿ ಸ್ವಾಮಿ. ನಾವು ಯಾವ ವಿಷಯಕ್ಕೆ ಚಿಂತೆ ಮಾಡದೆ ಕರ್ತನೆ, ಎಲ್ಲವೂ ಅನುಕೂಲಕರವಾಗಿ ಮಾರ್ಪಡಿಸಬಲ್ಲ ಶಕ್ತನಾದ ದೇವರು ನಮ್ಮೊಂದಿಗಿದ್ದಾನೆಂಬುದಾಗಿ ತಿಳಿದುಕೊಳ್ಳುವಂತೆ ನಿನ್ನ ಕೃಪೆ ಆಧಾರ ಮಾಡಿ ಈ ದಿನವೆಲ್ಲ ನಡೆಸ್ರಿ ಸ್ವಾಮಿ. ಅಪ್ಪ, ಅನೇಕ ಕಡೆಗಳಲ್ಲಿ ಉಪವಾಸ ಪ್ರಾರ್ಥನೆಗಳು ನಡೀತವೆ ರಾಜ. ಎಲ್ಲ ಉಪವಾಸ ಪ್ರಾರ್ಥನೆಗಳಲ್ಲಿ ಸ್ವಾಮಿ ಅಪ್ಪ ಕರ್ತನೆ, ಪ್ರಾರ್ಥನೆಗಳಿಗೆ ಸದುತ್ತರವನ್ನು ಕೊಡುವಂಥ ದೇವರು ನೀನಾಗಿದ್ದೀಯಪ್ಪ. ಎಲ್ಲೆಲ್ಲಿ ನಿನ್ನ ನಾಮದಲ್ಲಿ ಆರಾಧಿಸಲಿಕ್ಕೆ ಬರ್ತಾರೋ, ಸೇರಿ ಬರ್ತಾರೋ ಅಲ್ಲೆಲ್ಲ ನಿನ್ನ ಪ್ರಸನ್ನತೆ ಉಂಟಾಗಲಿ, ನಿನ್ನ ಕರುಣೆ ಜನರಿಗೆ ದೊರಕಲಿ ಏಸಪ್ಪ. ಅಪ್ಪ, ಎಲ್ಲರ ಕಣ್ಣೀರು ಒರೆಸು ಅಪ್ಪ, ಎಲ್ಲರ ಚಿಂತೆಗಳನ್ನು ದೂರ ಮಾಡು ಸ್ವಾಮಿ. ಯಾರೆಲ್ಲ ಭಾರಗಳನ್ನು ಹೊತ್ತುಕೊಂಡು ನಿನ್ನ ಸಾನ್ನಿಧ್ಯಕ್ಕೆ ಬರ್ತಾರೋ ಅವರ ಭಾರವನ್ನು ನೀಗಿಸುವಂಥ ದೇವರಾಗಿದ್ದಿ, ನಿನಗೆ ಸ್ತೋತ್ರ ಮಾಡ್ತೇನೆ ಏಸಯ್ಯ. ಅಪ್ಪ, ಮತ್ತೊಂದು ಆವರ್ತಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನಿನ್ನ ಪಾದ ಸಾನ್ನಿಧ್ಯದಲ್ಲಿ ಕರ್ತನೆ ಅಪ್ಪ, ಕೃತಜ್ಞತಾ ಸ್ತುತಿ ಬಲಿಯನ್ನು ಸಮರ್ಪಿಸುತ್ತಾ ಈ ಪ್ರಾರ್ಥನೆಯನ್ನು ಮುಗಿಸ್ತೇನೆ ಸ್ವಾಮಿ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ.